ಯುವ ಪ್ರತಿಭೆಗಳ ಚಿತ್ರ ಎಲ್ಟು ಮುತ್ತ. ತನ್ನ ಟೈಟಲ್ನ ಮೂಲಕವೇ ಜನರ ಮನಸ್ಸನ್ನ ಸೆಳೆದಿರುವ ಚಿತ್ರ ಎಲ್ಟು ಮುತ್ತ. ಸತ್ಯ ಘಟನೆ ಆಧಾರಿತ ಚಿತ್ರ ಎಲ್ಟು ಮುತ್ತ. ಎಲ್ಟು ಮುತ್ತ ಚಿತ್ರತಂಡ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರ ಬಗ್ಗೆ, ಚಿತ್ರದ ಕುರಿತಂತೆ ಮಾತಾಡೋಣ. ಮೊದಲನೇದಾಗಿ ನಮ್ಮ ಕಾರ್ಯಕ್ರಮದಲ್ಲಿ ನಾಯಕ ನಟ ಆಗಿರುವಂತಹ ಶೌರ್ಯ ಪ್ರತಾಪ್ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ನಮಸ್ತೆ.
ಇನ್ನು ನಮ್ಮ ಕಾರ್ಯಕ್ರಮದಲ್ಲಿ ನಾಯಕ ನಟಿಯಾಗಿರುವಂತಹ ಪ್ರಿಯಾಂಕಾ ಮಳಲಿ ಅವರಿದ್ದಾರೆ. ನಮಸ್ಕಾರ.
ನಮಸ್ತೆ.
ಇನ್ನು ನಿರ್ಮಾಪಕರಾಗಿರುವಂತಹ ಸತ್ಯ ಶ್ರೀನಿವಾಸ್ ಅವರಿದ್ದಾರೆ. ನಮಸ್ಕಾರ. ರೈಟ್, ಇವತ್ತು ನಮ್ಮ ಕಾರ್ಯಕ್ರಮವನ್ನು ನಿರ್ಮಾಪಕರಿಂದಲೇ ಆರಂಭ ಮಾಡೋಣ. ಸಿನಿಮಾನ ಕಟ್ಟಿ ಕೊಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು, ಅದು ಸಿನಿಮಾದ ಮೂಲಕವೇ ಕೊಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು ಅಂತ?
ನನಗೆ, ನಾನು ಬೆಂಗಳೂರು ಬಂದಿದ್ದು ಒಂದು 35 ಇಯರ್ಸ್ ಒಂದು. ಆವಾಗ I started working. ಇಲ್ಲಿ ಬಂದಿದ್ದ I wanted to be in a creative field. ನಮ್ಮ ಮನೆಯಲ್ಲೇ ಒಂದು there is a lil bit of background in films. ಒಂದು 40 years back my dad was a distributor, ತಾತ ಆ್ಯಕ್ಟರ್ ಆಗಿದ್ದರು. So we had some connections, but 40 years no one did anything, and I decided that I will get back into that. Almost ಒಂದು 35 ಇಯರ್ಸ್ ಆಗಿತ್ತು ಅದು ಆ ಕನಸು
ಆ ಕೊಂಡಿ ಬ್ರೇಕ್ ಆಗಿತ್ತು, ನೀವು ಕನೆಕ್ಟ್ ಮಾಡ್ಬಿಟ್ರಿ.
ಮಾಡಿದ್ವಿ ಅಷ್ಟೇ. ಅದೊಂದು it is all God's grace, but family support. ನಾನು when the day I reveal to my family, corporate job, ನಾನು I used to be a managing director of a consulting firm. So I quit that job and I said I'm gonna pursue films ಅಂತ. ಆವಾಗ my family support ಮಾಡಿದರು. They were perfectly fine with that. 35 years you ಕೆಲಸ ಮಾಡಿದ್ದೀರಿ, ಸೊ ಇವಾಗ ಮಾಡಿ ಅಂತ. ಬಟ್ ನನಗೇನೆಂದರೆ, cinema is a mass medium and we can make a huge impact by passing the right messages and creating the right content. ಎಷ್ಟೋ ದೊಡ್ಡ ದೊಡ್ಡ ಫಿಲ್ಮ್ಸ್ ಬಂದಿದೆ. I have seen a lot of these films, I grown up watching films. ಇದೆಲ್ಲ ನೋಡಿಬಿಟ್ಟು ನನಗೊಂದು ಆಸೆ, ನಾನು ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು ಅದಕ್ಕೆ. ಎಷ್ಟಾಗಿದ್ದೋ ಅದ್ಮೇಲೆ ನಾನು ಒಂದು ಸ್ವಲ್ಪ, maybe it is like a cherry on the top, ಒಂದು ಮಾಡಬೇಕಂತ ಮಾಡಿದ್ದು.
ಈ ಕಾನ್ಸೆಪ್ಟ್ ನೋಡಿದಾಗ ಎಲ್ಟು ಮುತ್ತ ಒಂದು ಟೈಟಲೇ ವಿಭಿನ್ನವಾಗಿದೆ. ಆ್ಯಂಡ್ ಕಥಾಹಂದರ ಅಂತ ನೋಡಿದಾಗ it is about ಈಗ ಸಾವಿಗೆ ಡೋಲು ಬಾರಿಸೋರ ಕತೆ, ಅವರ ಜೀವನ, ಅವರ ಬದುಕು, ಅವರ ಕಷ್ಟ, ಅವರ ಸನ್ನಿವೇಶ ಅಂದಾಗ ಅದು ನಮ್ಗೆ ಕನೆಕ್ಟ್ ಆಯ್ತಾ ಹಾರ್ಟ್ಲಿ ಆ ಕಥೆ?
ನನಗೆ ನಾನು when I grow up ಆಗ್ತಾ ಇರುವಾಗ, when I was Young, ನಾನು ಆ್ಯಕ್ಚುಲಿ ಇವ್ರನ್ನ ನೋಡಿದ್ದೀನಿ ನಾನು. ನಮ್ಮೂರಲ್ಲಿ ಕೆಲವರಿಗೆ ಅವರು ಮನೆ ಮುಂದಿನ ಭಾಗದಲ್ಲಿಂದ ಬರಲ್ಲ, ಅವರು ಬ್ಯಾಕ್ ಡೋರಲ್ಲಿಂದನೇ ಬರೋದು. ಆವಾಗ ಅವರಿಗೆ ಊಟ ಕೊಡೋದನ್ನು ಪ್ಲಾಸ್ಟಿಕ್ ಪೇಪರಲ್ಲೇ ಕೊಡೋದು. ನಮ್ಮ ಮನೇಲಿ ನಾವು ಸ್ವಲ್ಪ we were against all these. ನಾವು
ಸ್ವಲ್ಪ ಬ್ರಾಡ್ ಯೋಚನೆ ಮಾಡಿ.
ನಮ್ಮ ತಂದೆ was little bit, ಏನು ಹೇಳೋದು, ಅವರು is thinking modern.
ಹ್ಮ್ ಹ್ಮ್
ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ.
ಹ್ಮ್
ನಮ್ಮ ಮನೇಲಿ ಒಂದು ಕಡೆ ಫುಲ್ ಆರ್ಥೋಡಾಕ್ಸು, ಒಂದು ಕಡೆ ನಮ್ಮ ತಂದೆ ಕಡೆ ಎಲ್ಲ ಫುಲ್ಲು ಮಾಡರ್ನ್ ಥಿಂಕಿಂಗು.
ಹೇ ಹೇ ಹೇ
ಇದ್ರದ್ದು ನೋಡೇ ಬೆಳೆದಿದ್ದು ನಾನು. ಪ್ಲಸ್ ನಾನು ಬೆಳೆರೋ ಸ್ಕೂಲು, ಕಾಲೇಜು ಎಲ್ಲ ಕಡೆಯೂ I met a lot of people.
hmm ಹ್ಮ್
ಇದು ಕನೆಕ್ಟ್ ಆಗಿದ್ದಕ್ಕಿಂತ means no the story telling method ತುಂಬ ಇಂಪ್ರೆಸ್ ಆಗಿತ್ತು.
ಹ್ಮ್ ಹ್ಮ್
ಅವರು ಫಸ್ಟ್ ಟೈಮ್ ನಾವು ಸ್ಟೋರಿ ನರೇಷನ್ಗೆ ಕೂಡುವಾಗ ಇಲ್ಲಿ ಮಾಡಿಲ್ಲ, ನಾವು ಕೂರ್ಗಲ್ಲಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಆವಾಗಲೇ ನನಗೆ ಮೈಂಡಲ್ಲಿ we were not talking story.
ಹ್ಮ್
ಎಲ್ಲ ಈ ಕ್ಯಾಮ್ರಾ ಆ್ಯಂಗಲ್ ಯಾವ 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 ಕಡೆ ಕ್ಯಾಮ್ರಾ ಇರಬೇಕು, ಎಲ್ಲಿ ಲೈಟ್ ಇರಬೇಕು, ಯಾವ ಕ್ಯಾರೆಕ್ಟರ್ಸು ಯಾವ ಥರ ಇರಬೇಕು.
ಹ್ಮ್
ಒಂದು 40 ಪರ್ಸ್ನಾಲಿಟೀಸ್ ಇದ್ದಾರೆ ಈ ಫಿಲ್ಮಲ್ಲಿ. I won't call them characters.
hmm ಹ್ಮ್
ಒಂದು 40 ಪರ್ಸ್ನಾಲಿಟೀಸ್ ಇದ್ದಾರೆ. ಆ 40 ಪರ್ಸ್ನಾಲಿಟೀಸಿಗೇನು ಒಬ್ಬೊಬ್ರಿಗೇನು ಡೆಪ್ತ್ ನೋಡಿದಾರಂದರೆ, ನನಗೆ ಇವರು ಡೈರೆಕ್ಟ್ರು, ಕೋ ಡೈರೆಕ್ಟ್ರು ಒಂದು ಆಲ್ಮೋಸ್ಟ್ ಒಂದು ಇರಬೇಕು ಒಂದು I think maybe couple of years they have spent just writing that part.
ಸೂಪರ್. ಹ್ಮ್ ಹ್ಮ್
ಒಂದೊಂದು ಕ್ಯಾರೆಕ್ಟ್ರಿಗೆ ಏನು ಬ್ಯಾಕ್ಗ್ರೌಂಡು, ಅವ್ರು ಏನಕ್ಕೆ ಹಂಗಿದ್ದಾರೆ, ಆ ಥರ. So it immediately captured me more than looking at it as I became a part of the team.
Got it. Okay okay
That is how it was.
super. Right, ನೋಡೋಣ ಪ್ರಿಯಾಂಕಾ ಅವ್ರು ಏನು ಹೇಳ್ತಾರೆ ಅಂತ. ನಾಯಕ ನಟಿ ಅಂದಾಗ, ಹೀರೋಯಿನ್ ಅಂದಾಗ, ಹೀರೋಯಿನ್ ಅನ್ನೋ ಒಂದು ಫೇಸ್ ಇವತ್ತು ಬೇರೆ ಥರ ಇದೆ.
ಹೌದು.
ಬಟ್ ನೀವಿಲ್ಲಿ ಪಾತ್ರದ ಜೊತೆ ಪಾತ್ರವಾಗಬೇಕು, ನೀವು ಅದ್ರೊಳಗೆ ಇಳಿಬೇಕು, ಪರಕಾಯ ಪ್ರವೇಶ ಮಾಡಬೇಕು. ಹೆಂಗಿತ್ತು ಶೂಟಿಂಗ್ ಟೈಮಲ್ಲಿ ಎಕ್ಸ್ಪೀರಿಯನ್ಸು?
ಹಾಂ, ಅದು ನೀವು ಹೇಳ್ದಂಗೆ ಇವಾಗಿಂದ ಹೀರೋಯಿನ್ಸ್ ಆಗಲಿ, ಅವ್ರ ಪ್ರೆಸೆಂಟೇಷನ್ ಆಗಲಿ is totally different. And ನಾನು ಈ ಫಿಲ್ಮಲ್ಲಿ ಹೇಗೆ ಕಾಣಿಸ್ಕೊತೀನಿ is also D glamorous.
Exactly,
ಅಂದರೆ it's no glamour, glamour quotient ಇಲ್ಲ. ಅಂದರೆ ಆ ಪರಕಾಯ ಪ್ರವೇಶ ನಿಜವಾಗ್ಲೂ ಮಾಡಬೇಕಾಗಿತ್ತು. ಯಾಕೆಂದರೆ ನಾನು ಇಲ್ಲೇ ಬೆಂಗಳೂರವಳೆ, ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇಲ್ಲೇ ಕಾಲೇಜಸ್ಗೆ ಹೋಗಿದ್ದು. ಬಟ್ ಅಲ್ಲಿ ಅವರು ಜೀವಿಸೋ ರೀತಿ ಬೇರೆ ಇರುತ್ತೆ, ಅವ್ರ ಲೈಫ್ ಸ್ಟೈಲ್ ಬೇರೆ ಇರುತ್ತೆ, ಎಲ್ಲನೂ ಬೇರೆ ಇರುತ್ತೆ. ಸೊ ನಮಗೆ ಒಂದು ಮಾಲ್ಗೆ ಹೋಗಿ ಬರೋದು is a routine, but ಅವ್ರಿಗೆ ಅದೇ ಒಂದು ದೊಡ್ಡ ಸಂಭ್ರಮ ಆ ಥರ.
very true, very true, ನಿಜ.
ಸೊ ನಾನು ಮಾಡ್ತಿರೋ ಪಾತ್ರದ ಹೆಸರು ಪೊನ್ನೆ ಅಂತ. ಅವಳಿಗೆ ಅದೊಂದು ಜಾಗ, ಅವಳು ಯಾವುದೊಂದು ಊರಂತ ಮಾಡ್ಕೊಂಡಿರ್ತಾಳೆ. ಅವಳ ಮನೆ ಬಿಟ್ಟರೆ ಅವಳದು ಬಾವಿ, ಅವಳ ಗಂಡ ಬರೋ ಒಂದು ದಾರಿ, ಅದಷ್ಟೇ ಅವಳ ಪ್ರಪಂಚ ಆಗಿರುತ್ತೆ. ಎಷ್ಟು ಡಿಫ್ರೆನ್ಸ್ ಇದೆ. ಸೊ ಹೀಗಂದಾಗ ಪ್ರಿಪ್ರೇಷನ್ ಇತ್ತು. ಆ್ಯಕ್ಚುಲಿ ನಾವು ಸೆಟ್ಗೆ 15 ಡೇಸ್ ಮುಂಚೆನೇ ಹೋಗಿದ್ವಿ. ನಾನು ಒಂದು ವಾರ ಮುಂಚೆನೇ ಹೋಗಿ ನನಗೆ ಇವರು ಕಾಸ್ಟ್ಯೂಮ್ಸ್ ಎಲ್ಲ ಟ್ರಯಲ್ ಮಾಡಿಸಿದ್ರು, ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು, ಅದೇ ಸ್ಯಾರೀಸಲ್ಲಿ. ನಾನು ಫಸ್ಟ್ ಆಡಿಷನ್ಗೆ ಹೋಗ್ಬೇಕಾದ್ರೆ ಫುಲ್ ಗ್ರ್ಯಾಂಡಾಗಿ ಹೋಗಿದ್ದೆ. ಮೇಡಮ್, ಈ ಥರ ಯಾವುದೂ ಇರಲ್ಲ, ಈ ಥರ ಯಾವುದು ಈ ಥರ ಎಲ್ಲ ಕಾಸ್ಟ್ಯೂಮ್ ಇರೋದಿಲ್ಲ, ನೀವು ಇನ್ನೂ ಆ ಸೀರೆನ ಇದು ಮಾಡಬೇಕು. ಸೊ ಅದು ಹೊಸ ಸೀರೆನೇ ತಂದು ಹಳೇದು ಮಾಡಿ ಆ ಥರ ಒಂದು ಸೀರೆ ಹಾಕ್ಕೊಂಡು ಈ ಥರ ಆ ಥರ ಒಂದು ಪಾತ್ರಕ್ಕೆ ಒಂದು ಪ್ರಿಪ್ರೇಷನ್ ಇತ್ತು.
ಅಲ್ಲ, ಇವತ್ತು ಸೀರೆನೇ ವೆರೈಟಿಯಾಗಿ ವೇರ್ ಮಾಡಬೇಕಾದ್ರೆ ಫುಲ್ ದೇಸಿತನ, ಪಕ್ಕಾ ಹಳ್ಳಿಗಾಡು ಗ್ರಾಮೀಣ ಭಾಗದ ರೀತಿ ನೀವು ಆ ಸೀರೆನ ವೇರ್ ಮಾಡೋದು, ಅಲ್ಲ ಆ್ಯಕ್ಟ್ ಮಾಡೋದು ಅಂದಾಗ ಟ್ರೈನಿಂಗ್ ಏನಾದ್ರು ತೊಗೊಂಡಿದ್ರ ನಟನೆಗೆ, ಅಥವಾ ನಿರ್ದೇಶಕರು ಅಲ್ಲಿ ಹೇಳ್ತಿದ್ದನ್ನ ಇಮಿಡಿಯೇಟ್ ಗ್ರಾಸ್ಪ್ ಮಾಡೋದು ಅಟೆಂಪ್ಟ್ ಈ ಥರನ ಹೆಂಗಿತ್ತು?
ಹೌದು ಹೌದು ಹೌದು. ಅಂದರೆ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೀನಿ. ಬಟ್ ಆದ್ರೂ ಸೂರ್ಯ is the director. ಅವರು ಅಷ್ಟೇ, ಅವರು ಎಕ್ಸ್ಪ್ಲೇನ್ ಮಾಡೋದು, ಪಾತ್ರದ ಬಗ್ಗೆ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಅವ್ರು ನಾವು ಆ ಮೂಡಲ್ಲಿ ಇದ್ದು, ಮೇಡಮ್ ಇದೇ ಮೂಡಲ್ಲಿರಿ, ಯಾರ ಹತ್ರನೂ ಮಾತಾಡಬೇಡಿ, ಫೋನ್ ಯೂಸ್ ಮಾಡಬೇಡಿ, ಅದು ಕಾನ್ಸಂಟ್ರೇಷನ್ ಹಾಗೇ ಇರುತ್ತೆ ಅಂತ. ಸೊ ಸೆಟ್ಟಲ್ಲಿ ನಾನಾಗಲಿ ಶೌರ್ಯ ಆಗಲಿ ಯಾರೇ ಆಗಲಿ ನಾವು ಫೋನೇ ಮರ್ತ್ಬಿಟ್ಟಿದ್ವಿ. ಸೊ ಕಾನ್ಸಂಟ್ರೇಷನಿಂದ ಆ ಸೆಟ್ ಫುಲ್ಲು ಅದೇ ಥರ ಎಲ್ಲರೂ ಅದೇ ಥರ. ಇವಾಗ ಏನಾದರೂ ಒಂದು ಸ್ಯಾಡ್ ಎಮೋಷನ್ ಆಗ್ತಾ ಇದೆ ಅಂದರೆ whole set will be quiet, ಯಾರೂ ಕಿರ್ಚ್ತಾ ಇರಲಿಲ್ಲ, ಯಾರೂ ಏನು ಹೆಚ್ಚಿಗೆ ಮಾತಾಡ್ತಾ ಇರಲಿಲ್ಲ. So that was supportive to the artist. ನಮಗೂ ಅದು ಆ ಥರ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿತ್ತು.
ವೆರಿ ಟ್ರೂ, ನಿಜ.
ಸೊ ಡೈರೆಕ್ಟ್ರ್ ಹೇಳೋದನ್ನ ಅದೇ ಈ ಥರ ಬೇಕು ಮೇಡಮ್ ಅಂತ ಹೇಳಿದ್ರು. ಅವರು ಹೇಳೋದು ಒಂದು ಸ್ವಲ್ಪ ನನ್ನ ಶೈಲಿನೂ ಆ್ಯಡ್ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಫ್ರೀ ಹ್ಯಾಂಡ್ ಕೊಟ್ಟರು. ಸೊ ಹಾಗಾಗಿ ಅದು ಮಾಡಲಿಕ್ಕೆ ಅದು ತುಂಬ ಡೆಫಿನೆಟ್ಲಿ ಚಾಲೆಂಜಿಂಗ್ ಅನಿಸ್ತು.
ಚಾಲೆಂಜಿಂಗ್ ಅಂತ ಏನಾರು ಅನಿಸ್ತಾ? ಹಾಂ ಹಾಂ.
ಒಂದೇ ಅವಳು ಒಂದೇ ಬಂದ್ಬಿಟ್ಟು ಒಂದೇ ಮೋಡಲ್ಲಿ ಇರ್ತಾಳೆ, ಅಂದರೆ ಈ ಥರದ್ದು ಒಂದು ಯಾವುದೇ ಒಂದು ಟೋನ್ನ ಇಡೀ ಫಿಲಮ್ ಕ್ಯಾರಿ ಮಾಡಬೇಕು,
ಹ್ಞೂ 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 ಹ್ಞೂ
ಇದು ಇಡೀ ಫಿಲ್ಮ್ ಕ್ಯಾರಿ ಮಾಡಬೇಕು. ಅವಳು ಹೇಗೆ ಅವಳು ಎಕ್ಸ್ಪ್ರೆಸ್ ಮಾಡ್ತಾಳೆ, ಅವಳು ಹೇಗೆ ಮಾತಾಡ್ತಾಳೆ, ಮತ್ತು ಒಂದು ಸೀನಿಂದ ಇನ್ನೊಂದು ಸೀನ್ಗೆ ಅದು ಡಿಫರ್ ಆಗಬಾರ್ದು.
ಹ್ಞೂ ಹ್ಞೂ
ಹಾಗೆ ಡಿಫರ್ ಆದರೆ ಪಾತ್ರ ಸತ್ತೋಗ್ಬಿಡುತ್ತೆ.
ಹ್ಞೂ
ಸೊ ಅದೇ ರೀತಿ ಅದನ್ನು ಫುಲ್ ಇಡೀ ಫುಲ್ ಚಿತ್ರ ಅದೇ ರೀತಿ ಕ್ಯಾರಿ ಮಾಡ್ಕೊಂಡು ಹೋಗಬೇಕು. ಕಾಸ್ಟ್ಯೂಮ್ ಆಗಿರ್ಬೋದು, ಕಂಟಿನ್ಯೂಟಿ ಆಗಿರ್ಬೋದು, ಈವನ್ my body language ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವಿಲ್ಲಿ ಓಕೆ, ನೀವು ಓಕೆನಾ ಮೇಡಮ್ ಅಂದರೆ ಓ ನೀವು ಓಕೆ ಅನ್ನೋದೇ ಬೇರೆ, ಹಳ್ಳಿಯವ್ರು ಓಕೆ ಅನ್ನೋದೇ ಒಂಥರ ಬೇರೆ ಥರ ಇರುತ್ತೆ.
ಹ್ಞೂ ಹೌದು.
ಸೊ it is like ಒಂದಿನ ಬ್ರೇಕ್ ಆದರೆ ನಾವು ಆ ಪಾತ್ರದಿಂದ ಅದು ಡಿಸ್ಕಂಟಿನ್ಯೂ ಆಗೋಂಗಿಲ್ಲ, ಹಾಗೇ ಇರಬೇಕು. ಸೊ ಇದೆಲ್ಲ ವಾಸ್ ವೆರಿ ಚಾಲೆಂಜಿಂಗ್.
ಹ್ಞೂ ಹ್ಞೂ
ಬಟ್ ನಂಗೆ ತುಂಬ ಖುಷಿ ಆಯಿತು ಈ to be part of this team, ಈ ರೋಲ್ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಇದೆ.
Right, very nice. ನಾಯಕ ನಟರು ಮಾತಾಡಬೇಕು. ಎಲ್ಟು ಮುತ್ತ ಈ ಟೈಟಲಿಂದ ಹಿಡಿದು ಆ ಪಾತ್ರದಲ್ಲಿ ಪಾತ್ರವಾಗಿ ಜೀವಿಸುವಂಥ ನಿಮ್ಮ ಪಾತ್ರ, ನೀವು ಹೆಂಗೆ ಅಭಿನಯಿಸಿದಿರಿ, ನಿಮಗೆ ಕೋಆಪ್ರೇಷನ್ ಹೆಂಗೆ ಸಿಕ್ತು?
ಹೇಗೆ ಅನುಭವಿಸಿದೆ ಅಂತ ಹೆಚ್ಚಾಗಿ ನಾನು ರೈಟಿಂಗಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೆ. ಸೊ ಬೇಸಿಕಲಿ ನಾನು ರೈಟ್ರು, ಅದು ಒಂದು ಒಳಗಡೆ ಅವಾಗಿಂದ ಇತ್ತು, ಸಣ್ಣ ವಯಸ್ಸಿಂದ.
ಹಾಂ ಹಾಂ. ಹ್ಞೂ
ನಮ್ಮೂರು ಒಂದು ಪುಟ್ಟ ಗ್ರಾಮದಿಂದ ಬರ್ತೀನಿ ನಾನು, ಕೆಂಪನಹುಂಡಿ ಅಂತ.
ಹ್ಞೂ
ಓದಿದ್ದೆಲ್ಲ ನರಸೀಪುರ ಮತ್ತು ಮೈಸೂರು ಮತ್ತು ಡೆಲ್ಲಿ.
ಹ್ಞೂ
ಇಷ್ಟು ಎಜುಕೇಷನ್ ಮುಗಿಸ್ಕೊಂಡು ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಮುಂಚೆ ದಿವಸಗಳಿಂದನೂ ಇತ್ತು. ಮನೇಲಿ ಸಪೋರ್ಟ್ ಇರಲಿಲ್ಲ.
ಹ್ಞೂ
ನೀನು ಫಸ್ಟು ಓದು, ನೀನು ಕಾಲ್ ಮೇಲೆ ನಿಂತ್ಕೋ, ಅದೆಲ್ಲ ಆಯಿತು.
ಹ್ಞೂ
ಆಮೇಲೆ ಇದು ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂದರೆ ಯಾರಿಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಈ ಮುತ್ತಿನ ಪಾತ್ರ ನನಗೆ ಸಿಕ್ಕಿರೋದು ಯಾವುದೇ ಪ್ರಶಸ್ತಿ ಕೊಟ್ಟರು ನನಗೆ ಕಮ್ಮಿ ಅಂತ ಅನಿಸುತ್ತೆ.
ಹ್ಞೂ ಒಬ್ಬ ಹೌದು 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 ಅಂದರೆ
ಅಲ್ಲ ಅಂದರೆ ನನಗಲ್ಲ, ನನಗಿದೆ ದೊಡ್ಡ ಅವಾರ್ಡ್ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ ಓಕೆ ಓಕೆ.
ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕಷ್ಟು ಡೆಪ್ತ್ ಇದೆ, ಅದು ಒಂದಷ್ಟು ಕ್ರಾಫ್ಟಿಂಗ್ ಇದೆ.
ಹಾಂ. ಹ್ಞೂ
ಕತೆಗಳು ಸಿಗಲ್ಲ ಎಲ್ರಿಗೂ, ಬಟ್ ನನಗೆ ಸಿಕ್ಕಿದೆ, ನಾನು ಅದೃಷ್ಟವಂತ ಅಂತ ಹೇಳ್ಕೊತೀನಿ. ಅದನ್ನು ತಯಾರು ಮಾಡ್ಕೊಂಡಿದ್ದೀವಿ. ಏನಾದರೂ ಕನ್ನಡದಲ್ಲಿ ಒಂದು ಹೊಸ ಒಂದು ಕಥೆನ ತರಬೇಕು ಅನ್ನೋದು ಒಂದು ನನಗೂ ಡೈರೆಕ್ಟರ್ಗೂ ತುಂಬ ಇತ್ತು.
ಹಾಂ ಹಾಂ ಹಾಂ
ತುಂಬ ಡಿಸ್ಕಷನ್ ಮಾಡಿದ್ದೀವಿ. ಕ್ರಾಫ್ಟಿಂಗ್ ಇದೆ ಚೆನ್ನಾಗಿ, ಪ್ರೆಸೆಂಟೇಷನ್ ಚೆನ್ನಾಗಿದೆ, ಮತ್ತು ವಿಜುವಲ್ಸ್ ಇದೆ. ನನ್ನ ಪಾತ್ರಕ್ಕೆ ನಾನು ಆ್ಯಕ್ಟೇ ಮಾಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ನಾನು ಜೀವಿಸ್ಬಿಟ್ಟಿದ್ದೀನಿ.
ಜೀವಿಸ್ಬಿಟ್ಟಿದ್ದೀರಿ, ಅದ್ಭುತ. ಹಾಂ
ಏನಕ್ಕೆ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ, ನನಗೆ ನಾನು ಬಿಹೇವ್ ಮಾಡ್ತೀನಿ ಅಷ್ಟೇ. ಇದು ನಿನ್ನ ಪಾತ್ರ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆ ಡೆಪ್ತನ್ನು ನಾನು ತಲೆಗೆ ತೊಗೊತೀನಿ ಕ್ಯಾರೆಕ್ಟರ್ನ. ಆಮೇಲೆ ನಾನು ಅದು ಹೇಗೆ ನಡ್ಸ್ಕೊಳ್ಳುತ್ತೆ ಅದು ಕ್ಯಾರೆಕ್ಟರು, ಸಿಚುವೇಶನನ್ನ, ಸ್ಕ್ರೀನ್ ಪ್ಲೇ ಹೇಗಿರುತ್ತೆ.
ಟೀಸರು ಪೋಸ್ಟರು ಎಲ್ಲ ನೋಡಿದಾಗ ಒಂಥರ ಅಬ್ಬರ ಕಾಣಿಸುತ್ತೆ, ಒಂದೊಂದು ಮೂಮೆಂಟ್ ಅದೆಲ್ಲ ಹೆಂಗೆ ಅಂದರೆ ಹೆಂಗೆ ಅಭಿನಯಿಸ್ತಿದ್ರಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ ಅಂತ ಅನ್ಸುತ್ತೆ.
ನಾನು ಅಭಿನಯಿಸಿಲ್ಲ ನಿಜವಾಗ್ಲೂ, ನಾನು ಹೇಳ್ತೀನಿ, ಆ್ಯಕ್ಟ್ ಅಂತ ನಾನು ಮಾಡಿಲ್ಲ ಇದರಲ್ಲಿ.
ಹೇಗೆ ಓಕೆ, ಹೆಂಗೆ ಅದು ಅಂತ. Very nice, very nice.
so ನಾನು ಶೌರ್ಯ ಪ್ರತಾಪಲ್ಲಿ ಇಲ್ಲಿ ಕೂತಿದ್ದೀನಿ ಅಷ್ಟೇ, ಮುತ್ತ ಸಿನಿಮಾದಲ್ಲಿ ಇರ್ತಾನೆ.
Okay okay.
ಯಾ,
ಹೆಂಗೆ ಸಪೋರ್ಟಿವ್ ಆಗಿದ್ರು ಟೀಮ್, ಹೆಂಗೆ ಸಪೋರ್ಟಿವ್ ಆಗಿದ್ರು?
ನನಗೆ right from the day one producer sir Satya sir, director, my music director, ನಾವೆಲ್ಲ ಒಂದೇ ಟೀಮ್. ನಮ್ಮ ವಿಷನ್ ಎಲ್ಲರದ್ದು ಒಂದೇ ಇತ್ತು. ಅಲ್ಲಿ ಯಾವುದೇ ಥರ ಭಿನ್ನಾಭಿಪ್ರಾಯಗಳೇ ಇರಲಿಲ್ಲ, ವೆರಿ ಕ್ಲಿಯರ್. ಅದಕ್ಕೆ ವೆಲ್ ಪ್ಲ್ಯಾಂಡಾಗಿ ನಾವು ಸ್ಕ್ರಿಪ್ಟ್ ಲಾಕ್ ಅಷ್ಟೇ, ಇಂಪ್ರೊವೈಸೇಷನ್ ನಾವು ಸ್ಪಾಟಲ್ಲಿ ಮಾಡ್ಕೊತಿದ್ವಿ, ಸ್ವಲ್ಪ ಯಾರೂ ತಲೆ ಹಾಕ್ತಿರ್ಲಿಲ್ಲ. So it was going really well.
ಹ್ಞೂ ಹ್ಞೂ
ಮತ್ತು ನಮಗೆ ನೇಚರ್ ಸಪೋರ್ಟ್ ಇತ್ತು ಚೆನ್ನಾಗಿ. ನಮ್ಮದು ಸಿನಿಮಾದಲ್ಲಿ ನೇಚರ್ ಇದೆ, ಎಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಒಂದು ಮಣ್ಣಿನ ಕತೆ ಅಂತ ನಾವು ಹೇಳ್ತೀವಲ್ಲ, ನಾವು ಮಾತಿಗೆ ಹೇಳ್ತಾ ಇಲ್ಲ, ಮಾತಿಗೆ ಮಣ್ಣಿನ ಕತೆ ಅಂತ ಹೇಳ್ಬಿಟ್ಟು ಬೇರೆ ಸಿನಿಮಾ ಮಾಡೋದು ಅದು ಮಾಡ್ತಾಯಿಲ್ಲ ನಾವು.
ಈ ಸಿನಿಮಾನ ಹಾಗಾದ್ರೆ ಜನ ಯಾಕೆ ನೋಡಬೇಕು ಅಂತ ನಾನು ಆಗಲೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ, ಎಲ್ಲ ಇಲ್ಲೇ ಸಿಗ್ತಿದೆ ಸರ್, ಯಾಕೆ ಥಿಯೇಟ್ರಿಗೆ ಬಂದು ನೋಡಬೇಕು?
ನಾವು ಹೈಫೈ ಸ್ಟುಡಿಯೋಸ್ ಸ್ಟಾರ್ಟ್ ಮಾಡುವಾಗ ಒಂದು ಟ್ಯಾಗ್ಲೈನ್ ಬರೆದಿದ್ದೇವೆ, "Kannada film to the world audience" ಅಂತ.
Very nice.
ನಮಗೆ ಒಂದು I strongly believe ಏನಂದರೆ, ಕರ್ನಾಟಕದಲ್ಲಿ ಅಷ್ಟೊಂದು ಡೈವರ್ಸಿಟಿ ಇರೋದು ಬೇರೆ ಸ್ಟೇಟಲ್ಲಿ ಇದೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ಕರ್ನಾಟಕದಲ್ಲಿರೋ ಒಂದೊಂದು ಕಡೆನೂ ಒಂದೊಂದು ಸ್ಟೋರೀಸ್ ಇದೆ. ನಮಗೆ ಅದೇ ಒಂದು ಆ ಸ್ಟೋರೀಸ್ನ ತೊಗೊಂಡು ವರ್ಲ್ಡ್ ಆಡಿಯನ್ಸ್ಗೆ ಹೇಳ್ಬೇಕಂತಲೇ ನಮ್ಮ ಗುರಿ ಇತ್ತು.
ನಿಜ ನಿಜ.
ಹೈಫೈ ಸ್ಟುಡಿಯೋಸ್ ಮಾಡಿದ್ದೀವಿ. ಮಾಡಿಬಿಟ್ಟು ನಾವು ಐದು ಜನ ಬಂದು we started making the film. ಆವಾಗ ಫಿಲ್ಮ್ ಮಾಡುವಾಗ ಒಬ್ಬೊಬ್ಬರು they were excelling in their area. ಇವಾಗ ಇವರು ಶೌರ್ಯ ಅವರಿದ್ದರೆ ಅವರು co writer plus co director, actor ಎಲ್ಲ ಮಾಡಿದರು. ಸೂರ್ಯ ಸರ್ ಅವರು ಡೈರೆಕ್ಷನಲ್ಲಿ ಮಾಡ್ತಾಯಿದ್ರು, ಪ್ರಸನ್ನ ಅವರು ಮ್ಯೂಸಿಕಲ್ಲಿ ಮಾಡ್ತಾಯಿದ್ರು. ನಮಗೆ as we started making the film ನಮಗೆ ಒಂದು ಕ್ಲಿಯರಾಗಿ ಒಂದು ಪಿಕ್ಚರ್ ಬಂತು, ಇದನ್ನು ಥಿಯೇಟರಲ್ಲಿ ನೋಡೋಕ್ಕೆ ನಾವು ಮಾಡಬೇಕಂತ. ಆದಮೇಲೆ OTT ಬೇರೆ ಯಾವುದೋ ಪ್ಲ್ಯಾಟ್ಫಾರ್ಮ್ ಸ್ಟ್ರೀಮಿಂಗ್ ಎಲ್ಲ ಆಗುತ್ತೆ ಬಿಡಿ ಅದು. ಬಟ್ ಇದು this is a audio visual extravaganza. ನಾವು 7.1ರಲ್ಲಿ we took time to design sound.
ಹಾಂ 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 ಹಾಂ
ಒಂದೊಂದು ಫ್ರೇಮಿಗೇನು ಒಂದೊಂದು ಸೀನಿಗೇನು ನಾವು ಸೌಂಡ್ ಡಿಸೈನ್ ಮಾಡಿರೋದು. We have sat down together as a team and we have approved every single frame of the ಇದು ಮೂವಿ.
ಹ್ಞೂ
ಅದಕ್ಕೆ ಇವಾಗ ನೀವು ಥಿಯೇಟ್ರಿಗೆ ಹೋಗಿ ಬಂದ್ರಂದ್ರೆ, ನಿನ್ನೆ ಯಾರೋ ಒಬ್ಬರು ಹೇಳ್ತಾ ಇದ್ರು ಅಲ್ಲಿ ಇದರಲ್ಲಿ, You will feel like going to Coorg for 2.5 hours and coming back.
ಹ್ಞೂ
Coorg ಹೋಗಿ ಬಂದ ಒಂದು ಅನುಭವ ಸಿಗತ್ತೆ ಅದರಲ್ಲಿ. ಅದು ನಾವು ಗ್ಯಾರಂಟಿ ಕೊಡ್ತೀವಿ.
Right, got it sir. ಈಗ ಸೋಷಿಯಲಿ ನಾವು ನೋಡಬೇಕಾದ್ರೆ, ಸಮಾಜ ಅಂತ ನಾವು ನೋಡಬೇಕಾದ್ರೆ ಏನಾಗುತ್ತೆ ಅಂದರೆ, ಎಷ್ಟೋ ಜನ ನೀವಾಗಲೇ ಹೇಳಿದಾಗ ಕರ್ನಾಟಕದ ಒಂದೊಂದು ಮೂಲೆಯಲ್ಲಿ ಒಂದೊಂದು ಕತೆ ಇದೆ, ಒಂದೊಂದು ಬದುಕಿದೆ ಅಂತೇಳಿ. ಅವಕಾಶನೇ ಇರಲ್ಲ. ಅವ್ರಿಗೇನೋ ಒಂದು ಭಾವನೆ ಇದೆ ಅಂದರೆ ಅದನ್ನು ಹೇಳ್ಕೊಳ್ಳುವಂಥ ಅವಕಾಶಗಳೇ ಇರೋದಿಲ್ಲ. ಆ ವೇದಿಕೆನ ಯಾರೂ ಸೃಷ್ಟಿ ಮಾಡಿಕೊಡೋದಿಲ್ಲ. ಈಗ ಸಾವಿಗೆ ಡೋಲು ಬಾರಿಸೋ ಆ ತಂಡದ ಆ ಜೀವನ ನಡೆಸ್ತಿರೋರಿಗೆ, ಅರೆ ನಮ್ಮ ಸಿನಿಮಾ ಇದು, ನಮ್ಮ ಭಾವನೆಯಲ್ಲಿ ಬರ್ತಾ ಇದೆ, ನಮ್ಮ ಭಾಷೆಯಲ್ಲಿ ಬರ್ತಿದೆ, ಅದನ್ನು ನೀವು ಪ್ರಾಮಾಣಿಕವಾಗಿ ಕೊಡುವಂಥ ಪ್ರಯತ್ನ ಆಗಿದೆಯಾ?
100%, 100%.
ಅದ್ಭುತ. ಹ್ಞೂ ಹ್ಞೂ ಹ್ಞೂ
ಒಂದು ಈ ಫಿಲ್ಮ್ ನೋಡಿದ್ರಂದರೆ ನೇಟಿವಿಟಿ ಒಂದು ಕಡೆನೂ ಕಡಿಮೆ ಆಗಲ್ಲ. It is 100% or more, including ಇವರು ಹೇಳಿದಾಗ nature. 80% of the film ರೈನಲ್ಲೇ ಇದೆ. 95% of the shots ಬಂದು were done with real rain. Location almost ಒಂದು 12-15 kilometers from the nearest house, ಆ ಥರ ಇದೆಲ್ಲ ಮಾಡಿದ್ದೀವಿ ನಾವು ಟು ಮೇಕ್ ಶ್ಯೂರ್ ಒಂದು ನೇಟಿವಿಟಿ ಕಡಿಮೆ ಆಗಬಾರ್ದು ಎಲ್ಲಿನೂ.
ಹ್ಞೂ ಹ್ಞೂ ಹ್ಞೂ
ನೋಡಿದರೆ ಜನಗಳಿಗೆ, ಆ ಊರು ಜನಗಳಿಗೇನಾಯಿತು ಮತ್ತು people are watching from other parts, ಅವ್ರಿಗೆ ಕೂರ್ಗಂದ್ರೆ ನೋಡಿದ್ರೆ ಅನಿಸ್ಬೇಕು ಅದು.
ಹೌದು, ಅದು ಕೂರ್ಗ್ ಅನ್ಸ್ಬೇಕು.
ಅದೊಂದು ಹಾಂ ಕೂರ್ಗಂತ ಅನಿಸ್ಬೇಕು, ಅದೊಂದು ರೈನ್ ಫೀಲ್ ಕೊಡಬೇಕು. ನಮ್ಮದು ಕ್ಯಾರೆಕ್ಟರ್ ಟೀಸರ್ ನೋಡಿದ್ರಂದರೆ ಅದರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಎಂಟೈರ್ ಕ್ಯಾರೆಕ್ಟರ್ ಟೀಸರ್ 8 ಮಿನಿಟ್ಸಲ್ಲಿ ಒಂದು ಪರ್ಟಿಕ್ಯುಲರ್ ಮ್ಯೂಸಿಕ್ ರಿಪೀಟ್ ಆಗ್ತಾ ಇರೋದು. ನಾವು ಹೇಳೋದು rain is a character in our film ಅಂತ.
ಅದ್ಭುತ sir, ಅದ್ಭುತ.
Rain is a character in our film.
ಹೌದು.
ಅದೇ ಥರ ನೋಡಿದ್ರಿಂದ ನಿಮಗೆ ಆ ಹಾಡಿಯಲ್ಲಿ ನೋಡಿದ್ರೆ ಮಕ್ಕಳು ಒಂದು ಸಾಂಗ್ ರಿಲೀಸ್ ಮಾಡಿದ್ದೇವೆ ಕಾಂಬುಲರೆ ಅಂತ.
ಹೌದು. ಹಾಂ.
ಎಷ್ಟೊಂದು ಫೀಡ್ಬ್ಯಾಕ್ಸ್ ಬರ್ತಾ ಇದೆ ಅಂದರೆ ನನಗೆ I feel so satisfied.
ಹ್ಞೂ
ಹೇಳೋದೇನೆಂದರೆ ನನಗೆ ನನ್ನ ಚೈಲ್ಡ್ಹುಡ್ ನೆನಪಾಗ್ತಾ ಇದೆ ಅದು ನೋಡಿದ್ರೆ ಅಂತಂದ್ಬಿಟ್ಟು.
ಹ್ಞೂ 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 ಹ್ಞೂ
ನನಗೇನು ಈ ಟೈರ್ ಆಡೋದು ಮತ್ತು ಇದೆಲ್ಲ ನಾನು ಮಾಡಿದ್ದೇನೆ ಅದು. ಸೊ ಅದು ಹಾಡು ಕೇಳಿದರೆ it takes me for a brief moment, it takes me to my childhood.
ಹ್ಞೂ ಹ್ಞೂ Super.
That is my victory ಅಂತ ನನಗೆ ಅನಿಸುತ್ತೆ. So
Ultimate, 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 very nice. ಈಗ ಹೀರೋಯಿನ್ ಅಂದಾಗ ಅವ್ರ ಕ್ಯಾರೆಕ್ಟರ್ ಅಂದಾಗ ಲಿಮಿಟೆಡ್ ಇರುತ್ತೆ. ಕೆಲವೊಂದು ಡೈಲಾಗ್ಸ್ನ ಹೇಳಬೇಕಾದ್ರೆ, ಈಗ ನೇಟಿವಿಟಿ ಅಂತ ನೀವು ಆಲ್ರೆಡಿ ಉಲ್ಲೇಖ ಮಾಡಬೇಕಾದ್ರೆ ಅಲ್ಲಿನ ಭಾಷೆಯ ಶೈಲಿ ಡಿಫ್ರೆಂಟಾಗಿರುತ್ತೆ. ನೀವು ಬೆಂಗಳೂರಲ್ಲಿ ಬೆಳೆದವರು, ಇಲ್ಲಿನೂ ಮಚ್ಚ ಬಾರೋ ಹೋಗೋಣ ಈ ಥರ ಟಾಕ್ ಸಿಕ್ಕಾಪಟ್ಟೆ ಇರುತ್ತೆ.
<laughs> ಹೌದು.
ಬಟ್ ಅಲ್ಲಿ ನೀವು ಹೆಂಗೆ ಕನೆಕ್ಟ್ ಆಗ್ತಾ ಇದ್ರಿ, ಯಾವ ಥರ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ ಅಂತ?
ಅದೇ ಹೇಳ್ದಂಗೆ ಒಂದು ವಾರ ಅಲ್ಲೇ ಇದ್ವಿ ಟು ಅಂಡರ್ಸ್ಟ್ಯಾಂಡ್. ಅಂದರೆ ಅಲ್ಲಿ ನೇಟಿವಿಟಿ, ಜನ ಅವ್ರು ಹೇಗೆ ಬಟ್ಟೆ ಹಾಕ್ತಾರೆ, ಅವ್ರ ಬಟ್ಟೆ ಕೂರ್ಗಿ ಸ್ಟೈಲ್ ಆಫ್ ಬಟ್ಟೆನೂ ಬೇರೆ ಹಾಕೊತಾರೆ.
ಕರೆಕ್ಟ್ ಕರೆಕ್ಟ್, ಸಮ್ ಗಂಟೆನೋ ಹಾಕೊಂಡು, ರೈಟ್ ರೈಟ್. ಹಾಂ ಹಾಂ
ಆಮೇಲೆ ಅವ್ರ ಭಾಷೆನೂ ಎಲ್ಲ ಕಡೆನೂ ಒಂದೊಂದು ಥರ. ನಾವು ಮಲೆನಾಡವ್ರು ಬೇರೆ ಥರ ಮಾತಾಡ್ತೀವಿ, ಮಂಗ್ಳೂರವ್ರು ಬೇರೆ ಥರ, ಆ ಥರ ಕೊಡವದವ್ರು kannada ಅವ್ರು ಬೇರೆ ಥರನೇ ಮಾತಾಡ್ತಾರೆ.
ಹಾಂ ಹಾಂ
ಅಂದರೆ ಅವ್ರದ್ದೊಂದು ಒಂದು ಸ್ಲ್ಯಾಂಗ್ ಇದೆ ಆ ಥರ.
ಹೌದು, ಒಂದು ಸ್ಲ್ಯಾಂಗ್ ಇದೆ ಅದು. ಹ್ಞೂ ಹ್ಞೂ ಹ್ಞೂ
ಸೊ ಆ ಸ್ಲ್ಯಾಂಗಿಗೆ ಫಸ್ಟ್ ನಾನು ಬರಬೇಕಿತ್ತು.
ಹ್ಞೂ
ನನಗೆ ಬ್ಯಾಂಗ್ಳೂರ್ ಸ್ಲ್ಯಾಂಗ್ ಇದೆ ನಾನು kannada ಮಾತಾಡಬೇಕಾದ್ರೆ.
ಹ್ಞೂ
ಸೊ ಅವರು ಆ ಕಡೆಯವರು ತುಂಬ ಸ್ಪಷ್ಟವಾಗಿ ಉಚ್ಚಾರ ಮಾಡ್ತಾರೆ ಭಾಷೆನ.
ಹಾಂ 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 ಮಿಸ್ ಆಗಿ ಬ್ರೋ ಅಂದಿದ್ದೇನಾದ್ರೂ ಇದೆಯಾ?
ಸೊ ಅದು ಬರಬೇಕಿತ್ತು.
ಒಂದು ಪದನೂ ಈ ಕಡೆ ಆ ಕಡೆ ಇಲ್ಲ.
ಇಲ್ಲ. ಹೌದಾ?
kannada ಸಿನಿಮಾ ಅಂದರೆ ಅಲ್ಲಿ ನೇಟಿವಿಟಿ ಮಡಿಕೇರಿ ಅವ್ರು ಹೇಗೆ kannada ಮಾತಾಡ್ತಾರೆ.
ಹಾಂ ಹಾಂ ಹಾಂ
ಅಫ್ಕೋರ್ಸ್ ನನಗೂ ಕೂರ್ಗಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಒಂದು ಅನುಭವ ಇತ್ತು, ಸಣ್ಣದೊಂದು ಪರಿಚಯ ಇತ್ತು.
ಹಾಂ ಹಾಂ
ಅದು ಅಷ್ಟು ನೀಟಾಗಿ ಮಾಡ್ಕೊಂಡಿದ್ದೀವಿ ಮೇಡಮ್.
ಹಾಂ ಹಾಂ.
ಅಂದರೆ ಎಲ್ಲರೂ ಕೋಆಪ್ರೇಟ್ ಮಾಡಿದ್ರು ಟೀಮ್.
ಈಗ ಶೂಟಿಂಗ್ ಆಗ್ತಿರ್ಬೇಕಾದ್ರೆ ಇಲ್ಲೇನೋ ಮಿಸ್ ಆಗಿದೆ, ಯಾಕೆಂದ್ರೆ ಇದೊಂಚೂರು ಮತ್ತೆ ರೀಶೂಟ್ ಮಾಡೋಣ ಅಂತ ನೀವು ಹೇಳಿದ್ದು ಅಥವಾ ಡೈರೆಕ್ಟರ್ ಹೇಳಿದ್ರು ಅಥವಾ ಕೋ ಆರ್ಟಿಸ್ಟ್ ಇಲ್ಲೊಂಚೂರು ಚೇಂಜ್ ಮಾಡ್ಕೊಳ್ಳಿ, ಈ ಥರದ್ದೇನಾದರೂ ನಡೀತಿತ್ತಾ?
ಅಂದರೆ ಫಸ್ಟೇ ನಂದು ಫಸ್ಟ್ ಅವ್ರು ಫಸ್ಟ್ ಟೇಕಲ್ಲಿ ನನಗೇನು ಹೇಳ್ತಿರ್ಲಿಲ್ಲ, ನೀವು ಮಾಡಿ ಅಂದರೆ ನಾನು ಯಾವ ಥರ ಮಾಡ್ತೀನಿ, ಅವ್ರು ನನ್ನ ಇನ್ಫ್ಲೂಯೆನ್ಸ್ ಮಾಡಬಾರ್ದು ಅಂತ ಫಸ್ಟ್ ಶಾಟು ನನಗೆ, ನೀವು ಹೇಗೆ ಮಾಡ್ತೀರಾ ಮಾಡಿ ಮೇಡಮ್.
ಹ್ಞೂ ಹಾಂ ಹಾಂ ಫುಲ್ ಇಂಡಿಪೆಂಡೆನ್ಸ್.
ಹಾಂ, ಸೊ ಅದಾದಮೇಲೆ ಅವ್ರು ಏನಾದ್ರು ಕರೆಕ್ಷನ್ಸ್ ಇದ್ದರೆ ಆ ಥರ ಆಗಿ ತುಂಬ ಕಮ್ಮಿ.
ಹಾಂ
ಅವ್ರು ಯಾವಾಗಲೂ ನಾವು first take one take artist ಅಂತ ಹೇಳಲ್ಲ, but most of the time one ಟೇಕ್ನೇ okay ಮಾಡಿದ್ದಾರೆ.
ಹಾಂ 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 ಹಾಂ
ಯಾಕೆಂದರೆ ಇದು ತುಂಬ ಕ್ಯಾಂಡಿಡ್ ಆಗಿದೆ, ಇದು ಚೆನ್ನಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವುದು ಅವ್ರ ಮೈಂಡ್ ಸೆಟ್ಟಲ್ಲಿ ಈ ಶಾರ್ಟ್ ಈ ಥರ ಇನ್ನೊಂದು ಸ್ವಲ್ಪ ಹೀಗೆ ಬಂದರೆ ಚೆನ್ನಾಗಿರೋದು ಅಂತ ಹೇಳಿ, ಮೇಡಮ್ ನೋಡು ಪೊನ್ನೆ ಬಂದುಬಿಟ್ಟು ಸ್ವಲ್ಪ ಕಾಮಾಗಿರ್ತಾಳೆ ನೋಡು ಮೇಡಮ್, ನೀವು ವೈಬ್ರೇಟ್ ಆಗಂಗಿಲ್ಲ, ಹೀಗೆ ಇರಬೇಕು ನೋಡಿ ಅಂತ ಬಂದು he used to give me instructions.
ಹ್ಞೂ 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 ಹ್ಞೂ
ಅವಾಗ ಇನ್ನೊಂದು ರೀಟೇಕ್ ಆಗಿರೋದಿದೆ. ಬಟ್ ನಾನಾಗೆ ನಾನು ಮಾನಿಟರ್ ನೋಡಲ್ಲ.
ಹ್ಞೂ ಹ್ಞೂ
So I will totally rely on the producer sir, actors ಮತ್ತು ಮಾನಿಟರ್ ಹತ್ರ ಡೈರೆಕ್ಟರ್ ಇರ್ತಾರೆ.
ಹಾಂ ಹ್ಞೂ
ಸೊ I totally rely ಅವ್ರಿಗೆ ಸ್ಯಾಟಿಸ್ಫೈ ಆಯಿತಾ, okay then fine.
Right, very nice.
S,
ನೀವು ಮುತ್ತಾಗಿ ಜೀವಿಸಿದ್ದು ಅಂತ ಹೇಳಿದರು, ನೆಕ್ಸ್ಟ್ ಹೇಳ್ತಾ ಇದ್ರಿ ನೀವು. ನೆಕ್ಸ್ಟ್ ಎಲ್ಲರೂ ಶೌರ್ಯ ಅಂತ ಕರಿಬೇಕಾ, ಮುತ್ತ ಅಂತ ಕರಿಬೇಕಾ, ಮುತ್ತಾನೇ ಕಂಟಿನ್ಯೂ ಆಗ್ಬಿಡ್ತಾರ ಜನರ ಮನಸ್ಸಲ್ಲಿ ಅಂತ?
ನನಗೆ ಹೇಗೆ ಕರೆದ್ರು ನಂಗೆ ಖುಷಿ, ಬಟ್ ನನಗೆ ಕರೀತಾ ಇದ್ದಾರಲ್ಲ ಅದು ಇಂಪಾರ್ಟೆಂಟ್, ಗುರುತಿಸ್ತಾ ಇದ್ದಾರಲ್ಲ.
ಹೌದು ಹೌದು. ಹಾಂ, ಈಗ ಎಲ್ಟು ಮುತ್ತ ಇದೊಂಥರ ಟೈಟ್, ಅದೇನು ಎರಡು ಕ್ಯಾರೆಕ್ಟ್ರಾ ಹೆಂಗದು?
ಎಸ್ ಎಸ್, ಎಲ್ಟು ಒಬ್ಬ ಒಂದು ಕ್ಯಾರೆಕ್ಟರ್.
ಕತೆ ಏನು ಹೇಳೋದು ಬೇಡ, ಬಟ್ ಒಂದು ಕ್ಲೂ ಕೊಡ್ಬೋದಾ?
ಇಲ್ಲ ಮ್ಯಾಮ್, ನೀವು ಕೇಳಿದ್ರು ಕತೆ ಹೇಳಿದ್ರೆ ಥಿಯೇಟ್ರಿಗೆ ಯಾರು ಬರ್ತಾರೆ ಇಲ್ಲಿ? ಅಲ್ಲ, ಅಂದರೆ ಎಲ್ಟು ಒಂದು ಕ್ಯಾರೆಕ್ಟರ್, ಮುತ್ತ ಒಂದು ಕ್ಯಾರೆಕ್ಟರ್.
ರೈಟ್. ಹಾಂ ಹ್ಞೂ
ಮುತ್ತ ನಾನು. ಈ ಮುತ್ತನ ಒಂದು ವರ್ಲ್ಡ್ ಏನಿದೆ that will be narrated by Eltu.
ಹ್ಞೂ
Eltu ಅನ್ನೋ ವ್ಯಕ್ತಿ ಅವರು ಪೂರ್ತಿ ಈ ಕಥೆನ ಬಿಚ್ಚಿಡ್ತಾರೆ.
ಹಾಂ, ಸ್ನೇಹಿತರು.
ಎಸ್, ಅವರು ಬಂದು ಫುಲ್ ಕಥೆನ ನಿಮ್ಮ ಮುಂದೆ ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಸ್ಕ್ರೀನ್ ಪ್ಲೇ ಹೇಗಿರುತ್ತೆ ಅಂದರೆ ತುಂಬ ಗ್ರಿಪ್ಪಿಂಗ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಮಗೆ ಎಲ್ಲೂ ಒಂದು ಕ್ಷಣ ಆ ಕಡೆ ಈ ಕಡೆ ಇದಾದರೆ ಮಿಸ್ ಆಗುತ್ತೆ.
ಏನೋ ಮಿಸ್ ಆಯಿತು ಅಂತಾಗುತ್ತೆ. ಹಾಂ ಹಾಂ ಹಾಂ
ಥಿಯೇಟ್ರಲ್ಲಿ ನೀವು ಏನಕ್ಕೆ ನೋಡಬೇಕು ಅಂತ ಹೇಳ್ತೀನಿ ಅಂದರೆ, ಹಾಗೆ ಸರ್ ಹೇಳ್ದಂಗೆ ಆ ಸೌಂಡ್ ಡಿಸೈನ್ ಇದೆಯಲ್ಲ, ಸೌಂಡ್ ಡಿಸೈನ್, ಆ ವಿಜುವಲ್ಸ್ ಇದೆಯಲ್ಲ, ಅದೊಂದು ಆರ.
ಹ್ಞೂ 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 ಹ್ಞೂ
ನೀವು ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೆ ಫೀಲ್ ಇರುತ್ತೆ, ಸಖತ್ತಾಗಿರುತ್ತೆ.
ನಾ ಕೇಳ್ತೀನಿ ಹಾಗಾದರೆ, ಒಂದು ಅಬ್ಬರ ಇದ್ದರೆ ಅಥವಾ ಏನೋ ಮಚ್ಚು ಲಾಂಗು ತಗೊಳ್ಳೋದು ಇದ್ದರೆ, ಅಲ್ಲೇನೋ ಸೌಂಡ್ ಇದ್ದರೆ ಈಗ ಸಿನಿಮಾಗಳು ಗೆಲ್ತಿದ್ದಾವೆ ಅನ್ನುವಂಥದ್ದು ಇನ್ಫ್ಲೂಯೆನ್ಸ್ಗೆ ಏನಾದರೂ ಒಳಗಾದ್ರೆ the reality of the ಏನು ಸಾವಿಗೆ ಡೋಲ್ ಬಾಸು ಅವ್ರ ಜೀವನನೇ ಸ್ವಲ್ಪ ಹಂಗಿದೆಯಾ?
ಯಾ, ಹ್ಞೂ, ಇದನ್ನು ಹೇಗೆ ಹೇಳ್ಬೋದು ಅಂದರೆ, ಹಬ್ಬರ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಟೀಸರ್ಲಿ ಒಂದು ಕ್ಯಾರೆಕ್ಟರೈಸೇಷನ್ ಹೇಳಿದ್ದೀವಿ, ಒಂದು ನವಿಲು ಒಂದು ಹಾವು ಕಥೆ ಹೇಳಿದ್ದೀವಿ.
ಹೌದು.
ಸೊ ನವಿಲ್ಗೆ ಟೂ ಶೇಡ್ಸ್ ಇದೆ ಕ್ಯಾರೆಕ್ಟರು. ಸೊ ಆ ನವಿಲ್ದು ಅದರ್ ಸೈಡ್ ಏನು ಕಾಣಿಸುತ್ತೆ ಅದೇ ಅಬ್ಬರ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಕತೆಗೆ ಎಷ್ಟು ಬೇಕು ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು. ಎಸ್, ತುಂಬ ಇದೆ ಅಂತ ಹೇಳ್ಬಿಟ್ಟು ತುಂಬ ಹಾಕ್ಬಾರ್ದಲ್ಲ.
ಹಾಕಿದ್ದೀರಿ. Very nice. ಹಾಂ, correct correct, very nice.
S, Well balanced ಇದೆ ಆ್ಯಕ್ಚುಲಿ.
ಹಾಂ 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 ಹಾಂ
ಅದು ಎಲ್ಲೂ ಹೊಸಬ್ರು ಅದನ್ನು ತಲೆಯಲ್ಲಿ ಇಟ್ಕೋಬೇಕು.
ಹಾಂ.
ಈಗ ನಮ್ಮ ಯಾರೋ ದೊಡ್ಡ ಸೂಪರ್ ಸ್ಟಾರ್ ಅವ್ರು 10 ಜನ ಹೊಡಿತಾರೆ ನಂಬ್ತಾರೆ, ಹೊಸಬ್ರು ಒಬ್ಬನ ಹೊಡಿತಾರೋ ನಂಬಲ್ಲ. ಸೊ ಕತೆಗೆ ಎಷ್ಟು ನೆಸೆಸಿಟಿ ಇದೆ ಅಷ್ಟು ಮಾಡಿದ್ದೀವಿ.
ಟ್ರೈಲರಲ್ಲಿ ನಿಮ್ಗಳ ಆ್ಯಕ್ಟಿಂಗ್ ನೋಡಿದ್ರೆ ಹೊಸಬ್ರು ಅಂತ ನನಗೇನು ಫೀಲ್ ಆಗ್ತಾಯಿಲ್ಲ, ಅಷ್ಟ್ರ ಮಟ್ಟಿಗೆ ಅಡಾಪ್ಟ್ ಮಾಡ್ಕೊಂಡಿದ್ದೀರಿ ನಿಮ್ಮನ್ನು ನೀವು.
ತುಂಬ thanks. ಅದು ಆ ರೀತಿ ಎಲ್ಲರೂ ಹೇಳ್ತಿದ್ದಾರೆ.
ಹಾಂ
ಅದೇ ರೀತಿ ಅಳಬರು ಮಾಡಿ ನಮ್ಮ ಟೀಮ್ನ, ನಮ್ಮ ಪ್ರೊಡಕ್ಷನ್ ಅವ್ರನ್ನ, ಐಫೈ ಸ್ಟುಡಿಯೋಸ್ನ, ಯಾಕಂದರೆ ಅದು ತುಂಬ ಕನ್ಸಿಟ್ಕೊಂಡಿದ್ದೀವಿ ನಾವು 5 ಜನ. ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು ಅನ್ನೋದು. ಈಗ ಇವತ್ತು ನಾವು ಹೊಸಬ್ರು, ಇವತ್ತು ಎಲ್ಲರೂ ಹೇಳ್ತಾರೆ ಮಾಡ್ತೀವಿ ಅಂತ, ಅದು ರಿಯಾಲಿಟಿ ಬೇರೆ ಇದೆ, ಇರಲಿ.
ಹ್ಞೂ ಹ್ಞೂ ಹಾಂ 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 ಹಾಂ, Right, very nice.
but Eltu ಮುತ್ತನ kannada ಜನತೆಗಳು ಕಾಪಾಡಿದ್ರೆ ಈ ಥರ ಎಲ್ಟು ಮುತ್ತನ ಒಂದು ಸಬ್ಜೆಕ್ಟ್ ಇನ್ನೂ ಒಂದಷ್ಟು ಕಥೆಗಳು ಲೈನಪ್ ಆಗಿದೆ ನಮಗೆ.
ಹಾಂ, ನಿಮ್ಮ ಮಾತಲ್ಲೇ ಹಾಗಾದರೆ ಪ್ರೇಕ್ಷಕರಿಗೆ ಹೇಳಿ, ನೀವು welcome ಮಾಡಿ ಥಿಯೇಟರ್ಗೆ.
ಎಸ್ ಎಸ್, kannada ಜನತೆಗೆ ನಾನು ಏನು ಕೇಳ್ಕೊತೀನಿ ಅಂದರೆ, ಈ ಸಿನಿಮಾ ಎಲ್ಟು ಮುತ್ತ ಸಿನಿಮಾ ನೀವು ಥಿಯೇಟ್ರಿಗೆ ಬಂದು ನೋಡಬೇಕು.
ಹ್ಞೂ
ಅದಕ್ಕೆ ತುಂಬ ಕಾರಣಗಳನ್ನು ಕೂಡ ಕೊಟ್ಟಿದ್ದೀವಿ. ಆ ಸೌಂಡ್, ಆ ವಿಜುವಲ್ಸು, ಅದೇನು ನೀವು ನೋಡ್ತೀರಾ ಥಿಯೇಟ್ರಲ್ಲಿ ಬಂದು, ಆ ಫೀಲ್ ನಿಮಗೆ ಟಿವಿಲಿ ಸಿಗಲ್ಲ.
ಹಾಂ
ಅಂದರೆ ಸಿಗುತ್ತೆ, ಬಟ್ ಆ ಒಂದು ಮ್ಯಾಗ್ನನಮಿಟಿ, ಆ ಒಂದು ದೊಡ್ಡದಾಗಿ ಆ ಒಂದು ಫೀಲ್ ಸಿಗುತ್ತಲ್ಲ, ಕಾನ್ಸಂಟ್ರೇಷನ್ ಸಿನಿಮಾ ಇಟ್ಟು ನೋಡೋದು, ಆ ಒಂದು ಸಿನಿಮಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಸಿಗಲ್ಲ ನಿಮಗೆ.
ಹಾಂ
ದಯವಿಟ್ಟು ನೋಡಿ.
ಹಾಂ, ಮುತ್ತ ಸ್ಟೈಲಲ್ಲಿ ಹೇಳಿ ನೋಡೋಣ, ಮುತ್ತ ಸ್ಟೈಲಲ್ಲಿ ಕರೀರಿ.
ಮುತ್ತ ಶೈಲಲ್ಲಿ ಬರೋದೇ ಇಲ್ಲ ಅವರು.
ಹೌದಾ? ಓಕೆ ಓಕೆ, ಟ್ರೈ ಒಂದು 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 ಸುಮ್ಮನೆ you can welcome ಅಲ್ಲ.
ನೀವು ಬನ್ನಿ, ಥಿಯೇಟ್ರಿಗೆ ಬನ್ನಿ, ಸಿಗೋಣ ಅಲ್ಲಿ, ಚೆನ್ನಾಗಿರುತ್ತೆ ಬನ್ನಿ. ಹಾಂ, ಬಪ್ರಾ? ಹ್ಞೂ,
ಪೊನ್ನಿ ಮಾತಾಡ್ಬೇಕೀಗ, ಪೊನ್ನಿ ಕರೀರಿ ಅಲ್ಲ.
ಪೊನ್ನೆ ಮಾತೇ ಆಡಲ್ಲ. No
okay, ಸೈಲೆಂಟಾಗಿ ಕರೀರಿ, ಬರ್ತಾರೆ.
ನೋ, I will, ನಾನು ಪ್ರಿಯಾಂಕಾಗೆ ಕರಿತೀನಿ. ಸೊ ಥಿಯೇಟ್ರಿಗೆ ಬನ್ನಿ ಅಂತ ಹೇಳೋದಕ್ಕೂ ಕಾಂಟೆಂಟ್, ಒಂದು ಕಾಂಟೆಂಟ್ ಓರಿಯೆಂಟೆಡ್ ಆಗಿ ಒಂದು ಫಿಲಮ್ ಚಿತ್ರ ಮಾಡ್ಕೊಂಡಿದ್ದೀವಿ. ಹೊಸಬ್ರು ಅನ್ನೋದಕ್ಕಿಂತ ಇದನ್ನೆಲ್ಲ ನಾವು ಆ ಹೊಸಬ್ರು, ನಾವು ಹೊಸ ನ್ಯೂ ಕಮರ್ಸ್ ಅನ್ನೋದನ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡಿರ ಕಾಂಟೆಂಟ್, ಮ್ಯೂಸಿಕ್ ಆಗಿಂದ ಹಿಡಿದು ಎಲ್ಲರ ಬಗ್ಗೆನೂ ನಾವು ಎಲ್ಲ ಕ್ಷೇತ್ರಗಳಲ್ಲೂ ತುಂಬ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ಒಳ್ಳೆ ಚಿತ್ರ ಮಾಡಿದ್ದೀವಿ. ನೀವೆಲ್ಲರೂ ಬಿಡುವು ಮಾಡಿಕೊಂಡು ಚಿತ್ರಮಂದಿರಕ್ಕೆ ಬನ್ನಿ, ನೋಡಿ ಚಿತ್ರ ಹೇಗಿದೆ ಅಂತ ನೋಡಿ ನಮ್ಗೆ ಹೇಳಿ. ಚಿತ್ರ ಚೆನ್ನಾಗಿದೆ ಅಂದರೂ ಹೇಳಿ, ಚೆನ್ನಾಗಿಲ್ಲ ಅಂದ್ರೂ ಹೇಳಿ, ಬಟ್ ಹೇಗಿದೆ ಅಂತ ನೋಡಿ ನಮಗೆ ಹೇಳಿ ಪ್ಲೀಸ್.
Very nice. ಕಾರ್ಯಕ್ರಮದಲ್ಲಿ ಶೌರ್ಯ ಅವರು, ಪ್ರಿಯಾಂಕ್ ಅವರು, ಸತ್ಯ ಸರ್ ಭಾಗಿಯಾಗಿ ಎಲ್ಟು ಮುತ್ತನ್ ಯಾಕೆ ನೋಡಬೇಕು, ಯಾವ ವಿಭಿನ್ನತೆಯನ್ನು ಕೊಟ್ಟಿದ್ದೀರಿ ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Thank you.
ಇಷ್ಟೋ ತನಕ ನಮ್ಮ ಕಾರ್ಯಕ್ರಮದಲ್ಲಿ ಮುತ್ತ, ಪೊನ್ನೆ ಹಾಗೆ ನಿರ್ಮಾಪಕರಾಗಿರುವಂತಹ ಸತ್ಯ ಅವರು ಭಾಗಿಯಾಗಿದ್ರು. ಚುಮಣಿ ಅವರು ಮಾತಾಡಬೇಕು, ನಿಮ್ಮ ಕ್ಯಾರೆಕ್ಟರ್ ಏನು, ನೀವು ನಟಿಸಿದ್ದೀರಾ ಅಥವಾ ನೀವು ಪಾತ್ರನೇ ಆಗ್ಬಿಟ್ಟಿದ್ರಾ?
ನನ್ನ ಪಾತ್ರದ ಹೆಸರು ಬಂದು ನುಚ್ಚುಮಣಿ ಅಂತ ಮೇಡಮ್. ಒಂದು ಇಂಪ್ಯಾಕ್ಟ್ ಆಗುವಂಥ ಒಂದು ಪಾತ್ರ. ನಾನು ಮೂಲತಃ ಬೆಂಗಳೂರಿನ ಹುಡುಗ. ನಮ್ಮ ಡೈರೆಕ್ಟ್ರು ಬಂದು ತುಂಬ ಚೆನ್ನಾಗಿ ಕೆಲಸನ ತೆಗೆಸಿದ್ದಾರೆ ನನ್ನ ಕೈನಲ್ಲಿ. ಅಂದರೆ ಅಲ್ಲಿ ಹೋಗಿ ಆ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ, ಫಸ್ಟ್ ಆಫ್ ಆಲ್ ಹೋಗಿದ್ದೆ ಫಸ್ಟ್ ಟೈಮ್ ನಾನು ಮಡಿಕೇರಿಗೆ.
ಓಕೆ.
ಅಲ್ಲಿ ಅದೇ ನೀವು ಹೇಳ್ದಂಗೆ ಜಿಗಣೆ, ಮಳೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಾಗಿತ್ತು. ಮತ್ತು ಅದ್ರ ಜೊತೆಗೆ ಭಾಷೆ ಕೂಡ, ಅಲ್ಲಿನ ಭಾಷೆ ಅಂದರೆ ಓಕೆ, ಹೌದು
ನಿಮ್ಮ ಹೀರೋಯಿನ್ ಅದೇ ಕೇಳ್ತಿದ್ದೆ ನಾನು, ಪೊನ್ನೆ ಆಗೋದಷ್ಟು ಸುಲಭ ಅಲ್ಲ, ಇಲ್ಲಿ ಬ್ರೋ ಮಚ್ಚ ಈ ಥರ ಟಾಕ್ಸ್ ಸಿಕ್ಕಾಪಟ್ಟೆ ಇರುತ್ತೆ.
ಹೌದು ಹೌದು ಹೌದು
ಆ್ಯಂಡ್ ಇಲ್ಲಿ ಕನ್ನಡನೂ ಇಲ್ಲ, ಇಂಗ್ಲೀಷು ಇಲ್ಲ, ಕಂಗ್ಲೀಷ್ ಇದೆ.
ಹೌದು ಹೌದು
ನೀವು ಅಲ್ಲಿನ ನೇಟಿವಿಟಿಗೆ ಒಂದೊಂದು ಕ್ಯಾರೆಕ್ಟ್ರು ಕೂಡ ನೀವು ಅಲ್ಲಿಗೆ ಜೀವಿಸ್ಬೇಕಲ್ಲ, ಅಲ್ಲಿಗೆ ನಟನೆ ಮಾಡಬೇಕಲ್ಲ, ಚಾಲೆಂಜಿಂಗ್ ಅನ್ಸ್ಲಿಲ್ವಾ?
ಹೌದು ಹೌದು. ಎಲ್ಲ ಚಾಲೆಂಜಿಂಗ್ ಅನ್ನೋದಕ್ಕಿಂತ ಮುಖ್ಯವಾಗಿ ಅದೊಂದು ಪಾತ್ರವಾಗಿ ನಾವೇ ಅದು ತಗೊಂಡ್ಬಿಟ್ರೆ ಇಲ್ಲಿ ತಗೋಬೇಕು ಅಷ್ಟೇ ಮೇಡಮ್. ತಗೊಂಡ್ರೆ ಖಂಡಿತವಾಗ್ಲೂ ಅದು ಮಾಡ್ಬೋದು.
ಹೌದು ಹೌದು. ಡೈರೆಕ್ಟ್ರ್ ಹಂಗೆ ಮಾಡಿ ಹಿಂಗೆ ಮಾಡಿ ಆ ಥರದ್ದು ಏನಾದರೂ ಇರ್ತಿತ್ತ ಕ್ಲಾಸ್ಗಳು, ಅಥವಾ ನೀನು ನುಚ್ಚುಮಣಿ, ಈಗ ನೀನು ನುಚ್ಚುಮಣಿಯಾಗಿ ಸೆಟ್ಟಿಂದ ಹೊರಗೆ ಹೋಗೋವರೆಗೂ ಇರ್ತೀಯ, ಈ ಥರದ್ದು ಹೇಳ್ತಿದ್ರ ಹೆಂಗಿತ್ತು?
ಇಲ್ಲ, ಅಂದರೆ ಸೆಟ್ಟು ಒಳಗಡೆ ಹೋಗ್ತಾ ಇದ್ದಂಗೆ ಡೈರೆಕ್ಟರ್ ಸಹ ಹೇಳ್ಬಿಡ್ತಾ ಇದ್ರು, ಸರ್ ನುಚ್ಚುಮಣಿ ಅಷ್ಟೇ, ಸೆಟ್ಟಿಂದ ಹೊರಗಡೆ ಹೋಗೋವರೆಗೂ ನುಚ್ಚುಮಣಿಯಾಗೇ ಇರಬೇಕಾಗಿತ್ತು.
ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಅಲ್ಲಿ ಅಂದರೆ ಬ್ರೇಕ್ ಟೈಮಲ್ಲೂ ಕೂಡ ನುಚ್ಚುಮಣಿಯಾಗೇ ಇರಬೇಕಾಗಿತ್ತು. ಅಂದರೆ ಅವ್ರು ಅಬ್ಸರ್ವ್ ಮಾಡ್ತಾಯಿದ್ರು, ಪ್ರತಿಯೊಬ್ಬರನ್ನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ವೆರಿ ನೈಸ್. ನಿಮ್ಮ ತಯಾರಿ ಹೆಂಗಿತ್ತು ಹಾಗಾದರೆ?
ಇತ್ತು ಮೇಡಮ್, ತುಂಬ ಇದೆ ಸ್ಟ್ರಗಲ್ಸ್ ಅಂತೂ ಖಂಡಿತ ಇದೆ.
ಹಾಂ ಹಾಂ
ಅಂದರೆ ಇನಿಷಿಯಲಿ 1 or 2 days adjust ಆಗೋದಕ್ಕೆ ಹಾಗೆ ಹೇಗೆ ಆಯಿತು. ಬಟ್ ಅದಾದಮೇಲೆ ಆಟೋಮೆಟಿಕಲಿ ತಗೊಂತು.
ಹಾಂ ಹಾಂ ಚಿಕ್ಕ ವಯಸ್ಸಿಂದ ಏನಾದರೂ ಡ್ರೀಮ್ ಇತ್ತಾ ಈ ಸಿನಿಮಾದ್ದು?
ಎಸ್ ಮೇಡಮ್, ಆ್ಯಕ್ಚುಲಿ ನಾನು ಬೇಸಿಕಲಿ ನಟ ಆಗಬೇಕು ಅಂತಲೇ ಇದ್ದಿದ್ದು, ಕಾರಣಾಂತರದಿಂದ ಆಗಿರಲಿಲ್ಲ.
ಹ್ಞೂ ಹ್ಞೂ ಹಾಂ
ಸೊ ಈಗ ಈ ಬಿಗ್ ಸ್ಕ್ರೀನಲ್ಲಿ ಇದೆ ನನ್ನ ಮೊದಲನೇ ಸಿನಿಮಾ. ಇದಕ್ಕೂ ಮುಂಚೆ ನಾನೊಂದು 2 ಶಾರ್ಟ್ ಮೂವಿನಲ್ಲಿ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ತುಂಬ ಖುಷಿ ಇದೆ. ಬಟ್ ಡ್ರೀಮ್ ಅಂತೂ ಇತ್ತು ಮೇಡಮ್.
ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಈಗ ಯಮುನಾ ಶ್ರೀನಿಧಿಯವರು, ಕಾಕ್ರೋಚ್ ಸುಧಿಯವರು, ಇವ್ರದ್ದೆಲ್ಲ ಕಾಂಬಿನೇಷನು, ಅವ್ರದ್ದು ಇನ್ವಾಲ್ವ್ಮೆಂಟು, ನಿಮಗೆ ಸಪೋರ್ಟಿವ್ ಹೆಂಗಿತ್ತು?
ಹೌದು. ಇಲ್ಲ, ಕಾಕ್ರೋಚ್ ಸರ್ ಅಂತೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅವರು.
ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ನೀವು ಕಾಕ್ರೋಚ್ ಸರ್ ಅಂತ ಕರೀತಾ ಇದ್ದೀರಿ
ಹೌದು, ಕಾಕ್ರೋಚ್ ಸರ್ ಅಂತೂ ಹೌದೌದು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ರು ಮೇಡಮ್ ಅವರು.
ಅಲ್ವಾ?
ಅಂದರೆ ಆ ಒಂದು ಇದೇ ಇರ್ತಾ ಇರಲಿಲ್ಲ, ತುಂಬ ಚೆನ್ನಾಗಿ ಎಲ್ಲರ ಹತ್ರ ಮಾತಾಡಿಕೊಂಡು ನಾವೇನಾದರೂ ಮಿಸ್ಟೇಕ್ ಮಾಡಿದ್ರೆ ಬಂದು ಹೇಳ್ಕೊಡೋರು, ಈ ಥರ ಮಾಡಿ ಸರ್ ಹಿಂಗೆ ವರ್ಕ್ ಆಗುತ್ತೆ ಅಂತೇಳಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಯಮುನಾ ಶ್ರೀನಿಧಿ ಮೇಡಮ್ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ.
She so supportive.
ಮತ್ತು Naveen Padil sir ಕೂಡ ಮಾಡಿದ್ದಾರೆ.
ಹೌದು, ನವೀನ್ ಸರ್. ಹಾಂ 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 ಹಾಂ
Is a legend madam, Naveen Padil sir is a legend. ಅವರು ಅಷ್ಟು ದೊಡ್ಡ ಸೀನಿಯರ್ ಆರ್ಟಿಸ್ಟ್ ಬಂದು ನಮ್ಮ ಜೊತೆ ಎಲ್ಲ ಎಷ್ಟು ಈಸಿಯಾಗಿ ಎಷ್ಟು ನಗ್ನಗ್ತಾ ಅಂದರೆ ಸೆಟ್ ಬೆಳಿಗ್ಗೆ ಸ್ಟಾರ್ಟ್ ಆಯಿತು ಅಂದರೆ ಈವ್ನಿಂಗ್ವರೆಗೂ ನಗ್ತಾನೆ ಇರ್ತಾ ಇದ್ವಿ ಅವ್ರ ಜೊತೆನಲ್ಲಿ, ನಗ್ನಗ್ತಾ.
ಹಾಂ ಹಾಂ ಓವರಾಲ್ ಎಷ್ಟು ದಿವಸ ಶೂಟಿಂಗ್ ನೀವು ಇದಕ್ಕೆ ಹಾಕೊಂಡ್ರಿ?
ಅವರು ಹೌದು,
ಯಾಕಂದರೆ 2 ವರ್ಷ ಜರ್ನಿ ಇದು, ಬಟ್ ಪರ್ಟಿಕ್ಯುಲರ್ ಮಡಿಕೇರಿ ಅಂದಾಗ ಎಷ್ಟು ಟೈಮ್ ಹಿಡೀತು?
ಒಂದು 55 ದಿನ ಅಲ್ಲಿ ಶೂಟ್ ಮಾಡಿದ್ವಿ ಮೇಡಮ್.
ಓಕೆ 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 ಹಾಂ
55 ದಿನ ಶೂಟ್ ಅಲ್ಲೇ
ಅಲ್ಲೇ 55 ದಿವಸ ಅಲ್ಲೇ ಟೆಂಟ್ ಮೇಡಮ್. ನಾವು ಬ್ರೇಕೇ ಇಲ್ಲ.
ಹಾಂ ಓಕೆ. ಹಾಂ
55 ದಿನದಲ್ಲಿ ಆಲ್ಮೋಸ್ಟ್ 40 ದಿನದಲ್ಲಿ ಶೂಟ್, 40 ದಿನದವರೆಗೂ ಶೂಟ್ ಮಾಡಿದ್ದೀವಿ.
ಹಾಂ ಹ್ಞೂ
ಅದಲ್ಲದೆ ಅದು ಕೆಲವು ರಜೆಗಳು ಅದು ಇದು ಬಂದಿತ್ತು.
ಹ್ಞೂ
ಬಟ್ ಇವ್ರು ಹೇಳೋದಕ್ಕೆ ಒಂದು ಪಾಯಿಂಟ್ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಡೀಲಣ್ಣ ಏನಿದ್ದಾರೆ, ಅವರಿಗೆ ಕಾಲಲ್ಲೇ ಅವ್ರಿಗೆ ಬಿದ್ದು ಒಂದು ಶೂಟಲ್ಲಿ ಬಿದ್ದು ಅವ್ರ ಕಾಲು ಒಡೆದಿತ್ತು.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ಅದು ಆಪ್ರೇಷನ್ ಆಗಿ ರೆಕವರ್ ಆಗಿ ಬಂದಿದ್ದರು ನಮ್ಮ ಶೂಟ್ಗೆ.
ಹ್ಞೂ
ಬಟ್ ಅವರು ನಾವು ನಡೆದಾಡೋ ಜಾಗ ಎಲ್ಲನೂ ಕಾಲಿಟ್ಟರೆ ಜಾರದೆ ಅಂಥ ಜಾಗದಲ್ಲೂ ಒಂದೇ ಒಂದು ಮಾತು ಹೇಳ್ದಂಗೆ ನಾನಿದ್ದೀನಿ, ಮಾಡಿ, ನೀವು ನಿಮ್ದೇನೋ ಒಂದು ಕನಸು ಕಟ್ಕೊಂಡಿದ್ದೀರಾ, ನನ್ನ ಕಡೆಯಿಂದ ನನಗೆ ಏನಾಗತ್ತೆ ಹೆಲ್ಪು, ನನ್ನ ಕಡೆಯಿಂದ ಏನು ಸಹಾಯ ಆಗುತ್ತೆ ನಾನು ಮಾಡ್ತೀನಿ, ಮಾಡಿ ಮಕ್ಕಳೇ ನೀವು ಮಾಡಿ ಅಂತ.
ಕರೆಕ್ಟ್. ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಏನು ಎರಡನೇ ಮಾತಿಲ್ದಂಗೆ ಸುಧಿ ಸರ್ ಅಷ್ಟು ನಾವು ಹೋಗಿ ನಮ್ಮ ಡೈರೆಕ್ಟರ್ ಅವ್ರಿಗೆ ಈ ಥರ ಒಂದು ಪ್ರಯತ್ನ ಇದೆ, ಇದಕ್ಕೆ ರೋಲ್ ಈ ಥರ ಬರ್ಕೊಂಡಿದ್ದೀವಿ ಅಂದ ತಕ್ಷಣ ಇಮಿಡಿಯೇಟಾಗಿ ಒಪ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಆ್ಯಂಡ್ ಆ ಜಾಗದಲ್ಲಿ ಮೇಡಮ್, ಅಲ್ಲಿ ಅಗೇನ್ ಕಂಡೀಷನ್ಸ್ ತುಂಬ ಟಫ್ ಇತ್ತು.
ಹ್ಞೂ
ಒಂದು ಮಾತಿಲ್ಲ, ಎಷ್ಟು ನಕ್ಕೊಂಡು, ಬಟ್ ಅಷ್ಟೇ ಆ ಕ್ಯಾರೆಕ್ಟರ್ ನೋಡಿದ್ರೆ ಅಷ್ಟೇ ಕ್ರೂಯಲ್ ಕ್ಯಾರೆಕ್ಟರ್ ಆ್ಯಕ್ಚುಲಿ.
ಸೂಪರ್.
ಆ ಕ್ಯಾರೆಕ್ಟ್ರು ಈ ಸ್ಟ್ಯಾಂಡ್ ಔಟ್ ಆಗುತ್ತೆ ಮೇಡಮ್.
ಹಾಂ ಹಾಂ ಹಾಂ
ಇನ್ಫ್ಯಾಕ್ಟ್ ಸುಧಿ ಸರ್ ಮಾಡಿರೋದ್ರಲ್ಲಿ ಒಂದು ಸೀನ್ ಬರುತ್ತೆ ಅವ್ರದ್ದು ಇಂಟ್ರೊಡಕ್ಷನ್ ಸೀನ್, ಅದು 3.5 ನಿಮಿಷ ವಿತೌಟ್ ಕಟ್, ಒಂದು ಕಟ್ ಇಲ್ದಂಗೆ 3.5 ಮಿನಿಟ್ಸ್ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದಾರೆ ಅವರು.
ಹಾಂ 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 ಹಾಂ
ಆಲ್ಮೋಸ್ಟ್ ಫೋಕಸ್ ಅಲ್ಲೇ ಇರುತ್ತೆ.
ಹಾಂ
ಸೊ ನಮಗೆಲ್ಲ ಒಂಥರ ಒಂದು ಅಕಾಡೆಮಿನಲ್ಲಿದ್ದಂಗೂ ಇತ್ತು ಅವ್ರ ಜೊತೆ ಎಲ್ಲ ಮಾಡಿದ್ದು.
ಹಾಂ ಸೂಪರ್. ಹಾಂ ಹಾಂ ಹೌದಲ್ಲ ನೋಡಿ, ಎಂಥ ಸೌಭಾಗ್ಯ ಇದು ಅಲ್ವಾ?
ಎಕ್ಸಾಕ್ಟ್ಲಿ, ಖಂಡಿತ.
ಅವ್ರನ್ನ ನಾವು ಟ್ರೈಲರಲ್ಲಿ ಎಲ್ಲೂ ಅವ್ರನ್ನ ನಾವು ಅದನ್ನು ಬಿಟ್ಟೇ ಇಲ್ಲ, ಅದನ್ನು ಸಸ್ಪೆನ್ಸಾಗಿ ಇಟ್ಟಿದ್ದೀವಿ.
ಹೌದೌದೌದು. ಹಾಂ
ಅವ್ರದ್ದು ಕ್ಯಾರೆಕ್ಟರ್, ಅವ್ರದ್ದು ಇದನ್ನು ಮೂವಿಲಿ ಎಕ್ಸ್ಟ್ರಾಡಿನರಿ ಆಗಿದೆ.
ಹಾಂ ಹಾಂ ಸೂಪರ್. ಹಾಂ
Cockroach sir, Sudhi sir fans ಅಂತೂ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ಮೇಲೆ The best.
ಹಾಂ ಇವರೇನಾ? ಹಾಂ ಹಾಂ ಹಾಂ
ಖಂಡಿತವಾಗ್ಲೂ ಆ ಒಂದು ವಾವ್ ಫ್ಯಾಕ್ಟರ್ಸ್ ಖಂಡಿತ ಮೇಡಮ್. ತುಂಬ
ರೈಟ್, ವೆರಿ ನೈಸ್.
ಮೂವಿನಲ್ಲಿ ಅವರಿಗೆ ಅಲೆಕ್ಸ್ ಚಟ್ವಾ ಅಂತ ಹೆಸರಿದೆ.
ಹಾಂ ಹಾಂ ಯಪ್ಪ.
ಅಲೆಕ್ಸ್ ಚಟ್ವಾ, ಚಟ್ವಾ ಅಂದರೆ ತಿರುವಾಕ್ತಾರಲ್ಲ ಮೊಗಚೋಕೈ, ಅವ್ರ ಭಾಷೆಯಲ್ಲಿ ಚಟ್ವಾ ಅಂತ ಹೇಳ್ತಾರೆ.
ಹಾಂ ಹೌದೌದು. ಹಾಂ ಹಾಂ ಹಾಂ
ಸೊ ನಮ್ಮ ಒಂದು ಅನಿಸಿಕೆ ಅಥವಾ ನಮ್ಮ ಒಂದು ಆಸೆ ಏನಂದರೆ, ಕಾಕ್ರೋಚ್ ಸುಧಿಯಿಂದ ಅಲೆಕ್ಸ್ ಚಟ್ವಾ ಸುಧಿ ಆಗ್ಬೋದಾ ಅಂತ.
ನೋಡಿ, ಅಲ್ಲಿ ನನಗೇನು ಖುಷಿ ಆಯ್ತಂದರೆ, ಈಗ ನಿಮ್ಮ ಹತ್ರ ಮಾತಾಡ್ಬೇಕು, ಈಗ ಪವೀಂದ್ರ ಒಂದು ಡಿಫ್ರೆಂಟ್ ನೇಮು, ನಿಮ್ಮ ಹೆಸರು ರುಹಾನ್ ಡಿಫ್ರೆಂಟ್ ನೇಮು, ಎಲ್ಟು ಮುತ್ತ ಡಿಫ್ರೆಂಟ್, ಈಗ ಅದರಲ್ಲಿರೋ ಕ್ಯಾರೆಕ್ಟರ್ಗಳ ಹೆಸರು ಡಿಫ್ರೆಂಟ್ ಡಿಫ್ರೆಂಟು.
ಆ ಥರ ಅಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಈ ಟೈಟಲ್ಲು ನೇಮ್ಸಿಂದನೇ ನೀವು ಜನರ ಮನಸ್ಸಲ್ಲಿ ಕುತ್ಕೊಬಿಡ್ತೀರಾ ಅಂತ ಎಲ್ಲನೂ ಡಿಕ್ಷನರಿ ಹಾಕೋಬೇಕು, ಎಲ್ಲನೂ ಕ್ಲಾರಿಟಿ ತಗೊಂಡು ನೋಡು ಎಂಥ ಮೀನಿಂಗ್ ಇದೆ ಸಿನಿಮಾದ ಮೂಲಕ ಅಂಥ ಮೀನಿಂಗ್ ಕೊಡೋದಕ್ಕೆ ಹೊರಟಿದ್ದಾರೆ. ಹಾಂ
ಈ ನಿಮ್ಮ ಒಂದು ಇದಕ್ಕೆ ಮಾಡೋ ಒಂದು ಪಾಯಿಂಟು, ನಾವು ಸಿನಿಮಾ ಕೂಡ ಡಿಫ್ರೆಂಟ್ ಆಗೇ ಇದೆ.
ಡನ್,
ನಾನು ಹೇಳೋಣ ಅಂತಿದ್ದೆ.
Very nice. Sir, ಈಗ ನಿರ್ದೇಶಕರ ಬಗ್ಗೆ ಹೇಳಿ, ಅವ್ರ ಇನ್ವಾಲ್ವ್ಮೆಂಟ್ ಹೆಂಗಿತ್ತು, ಯಾವ ಥರ ತಂಡನ ತಗೊಂಡು ಹೋಗ್ತಾ ಇದ್ರು, ಅಂದ್ಕೊಂಡಿದ್ದು ಬರೋವರೆಗೂ ಅವ್ರು ಬಿಡ್ತಾ ಇರ್ಲಿಲ್ವಾ?
ರಾಸೂರ್ಯನು is basically from Coorg, ಆಯಿತಾ?
ಹ್ಞೂ ರಾನೇನಾ?
ನನಗೆ ರಾ ಕಂಟೆಂಟ್ನ ಅಷ್ಟೇ ನೀಟಾಗಿ ಮಾಡಿದ್ದಾರೆ.
ಕಚ್ಚ. ಹ್ಞೂ
And is a good technician madam. ಅವ್ರಿಗೆ ಹಿಂಗೆ ಬೇಕು, ಯಾಕಂದರೆ ಕೊಡಗಿನ ಅದೊಂದು ಇದನ್ನು ಇವ್ರಿಗೆ ಎಷ್ಟೊಂದು ಮಾಡಿಸೋದು ಈಸಿ ಅಲ್ಲ.
ಹ್ಞೂ
ಅವ್ರಿಗೆ ಆ ರಿಹರ್ಸಲ್ಸು ಅವ್ರದ್ದು ಒಂಥರ ಎಕೋಸಿಸ್ಟಮೇ ಹಂಗೆ ಮಾಡಿಬಿಟ್ಟಿದ್ರು ಮೇಡಮ್ ಅವರು. ಸತ್ಯ ಸರ್ ಹೇಳಿರ್ಬೋದು, ಎಲ್ಲ ಟೋಟಲ್ ಕ್ಯಾರೆಕ್ಟರ್ಸ್ನ ಜೊತೆಗೆ ಇಟ್ಕೊಂಡು ಅವ್ರನ್ನ ರಿಹರ್ಸಲೆಲ್ಲ ಮಾಡಿಸಿ ಆ ಲೆವೆಲ್ಗೆ ಪ್ರಿಪ್ರೇಷನ್ಗಳು ಮಾಡಿದ್ದಾರೆ ಅವರು. They have done a wonderful job. Making video ನೋಡ್ಬೇಕು ಮೇಡಮ್, ಅಲ್ಲಿ ಪಟ್ಟಿರೋ ಕಷ್ಟಗಳು, ಅವರು ಅವರೇ ಎಲ್ಲ ಎತ್ಕೊಂಡು ಹೋಗಿ ಇದು ಮಾಡಿ ಮಾಡಿ ಸೂಪರ್. ಅಲ್ಲಿ ಯಾರು ಏನು ಅಂತ ಗೊತ್ತಿಲ್ಲ, ಒಂದು ಇದರಲ್ಲಿ ರಾಸೂರ್ಯ ಒಂದು ಇದನ್ನು ತಗೊಂಡು ಹೋಗ್ತಾರೆ.
ಹೋಗ್ತಾ ಇರ್ತಾರೆ.
No ego, nothing in this team. That is the reason they have reach this place, seriously.
super. ನಿಮ್ಮ ಭಾಷೆಯಲ್ಲಿ ಹಂಗಾದ್ರೆ ಹೇಳಿ, ಜನರನ್ನ welcome ಮಾಡಿ ಥಿಯೇಟರ್ಗೆ.
ಕೊಡಗರ ಎಲ್ಲ ಜನಕ್ಕೂ ನಮಸ್ಕಾರ.
ಏ ಏ
ನಾನು ಪವೀಂದ್ರ ಮುತ್ತಪ್ಪ ಕೂಪದಿರ, ನಾನು ನಿಂಗಡ ಕಣ್ಣ.
ಏ ಏ
ಎಲ್ಟು ಮುತ್ತ ಕೊಡಗರ ಅವರ ಸ್ಟೋರಿ ತುಂಬ ಚಾಯ್ತೆ ಮಾಡಿತ್ತೆ.
ಏ ಏ
ಇದನ್ನು ಕೊಡವ ಜನಾಂಗ, ಕೊಡವ ಜನತೆ ಎಲ್ಲರೂ, ಅರೆಭಾಷೆ ಗೌಡಂಗ, ಕೊಡಗುಲು ಎಲ್ಲರೂ ಇದನ್ನು ನೋಟಿತ್ತು. ಅವರು ಕೊಡಗರು ಅವ್ರ ಮೂವಿನ ಸಪೋರ್ಟ್ ಮಾಡಿತ್ತು. ಇದನ್ನು ಮಿಂಜ ಕಡ್ತಕೊಂಡು ಒಂದು ಎಲ್ಲ ಎಲ್ಟು ಮುತ್ತತ್ರ ಟೀಮ್ರ ಪರವಾಯ್ತು ನಾನು ಕಾವೇರಮ್ಮ ಇಗ್ಗುತಪ್ಪ ಎಂಗಳ ಬೋಡಿ ಎಂಡು ನಿಗಳೆಲ್ಲ ಕೊಟ್ಟವಿ.
Ultimate sir, ultimate. ಭಾಳ ಚೆನ್ನಾಗಿ ಮಾತಾಡಿದ್ರಿ. ಸೊ ಕಾರ್ಯಕ್ರಮದಲ್ಲಿ ಪ್ರಸನ್ನ ಅವರು, ಹಾಗೆಯೇ ರುಹಾನ್ ಅವರು, ಪವೀಂದ್ರ ಅವರು ಭಾಗಿಯಾಗಿದ್ದಕ್ಕಾಗಿ thank you so much. ನನ್ನ ಕಡೆಯಿಂದ all the very best.
Thank you.
ಜನರ ಮನಸ್ಸಲ್ಲಿ ನೀವೆಲ್ಲ ಕೂತ್ಕೋಬೇಕು, ಯಾಕಂದರೆ ಒಂದು ವಿಭಿನ್ನ ಪ್ರಯತ್ನ ಮಾಡಿದ್ದೀರಿ, ಅದು ಸಕ್ಸಸ್ ಆಗಲಿ ಅಂತ Zee Kannada News ಪರವಾಗಿ ನಮ್ಮ ವಿಶಸ್ ನಿಮಗೆ.
ಧನ್ಯವಾದಗಳು.
Thank you ma'am, thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಟು ಮುತ್ತ ಚಿತ್ರತಂಡ ಭಾಗಿಯಾಗಿತ್ತು. ನೋಡಿ, kannada ಅಂದ ಸಂದರ್ಭದಲ್ಲಿ ಇಲ್ಲೇನೂ ಸ್ವಾದ ಇಲ್ಲ ಅನ್ನುವಂತಹ ಹಿಂದಿನ ಕಾಮೆಂಟಿಗೆ ಇತ್ತೀಚೆಗೆ kannada ಚಿತ್ರರಂಗ ಸರಿಯಾದಂತಹ ಉತ್ತರವನ್ನು ಕೊಡ್ತಾ ಇದೆ. ನಾನು ಆಗಲೇ ಉಲ್ಲೇಖ ಮಾಡಿದ ಹಾಗೆ ನೋಡಿ, ಈ ಚಿತ್ರದ ಹೆಸರು ಎಲ್ಟು ಮುತ್ತ ತನ್ನ ಶೀರ್ಷಿಕೆಯ ಮೂಲಕ ಜನರ ಮನಸ್ಸಲ್ಲಿ ಕೂತ್ಕೊಂಡಿದೆ, ಹಾಡುಗಳು ಜನರ ಮನಸ್ಸಲ್ಲಿ ಕೂತ್ಕೊಂಡಿದೆ, ಯುವ ಪ್ರತಿಭೆಗಳು ತಮ್ಮ ನಟನೆಯ ಮೂಲಕ ಡೆಫಿನೆಟ್ಲಿ ಕನ್ನಡಿಗರ ಮನಸ್ಸಲ್ಲಿ ಅಚ್ಚೊತ್ತುತ್ತಾರೆ. ಈ ಚಿತ್ರವನ್ನ ನೀವು ನೋಡಿ ಪ್ರೋತ್ಸಾಹಿಸಿ, ಕನ್ನಡಿಗರನ್ನ, ಕನ್ನಡದ ಕಲಾವಿದರನ್ನ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.